ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಓದೋ ವಿಷಯಕ್ಕೆ ಬಂದರೆ ಮಕ್ಕಳು ಏನು ಓದ್ತಾ ಇದ್ದಾರೆ ಅನ್ನೋದನ್ನು ತಂದೆ ತಾಯಿ ಯಾವಾಗಲೂ ಮಾನಿಟರ್ ಮಾಡಬೇಕು, ಖಂಡಿತ ಮಾನಿಟರ್ ಮಾಡಬೇಕು. ತುಂಬ ಜನ ಏನು ಹೇಳ್ತಾರೆ ಅಂದರೆ, ನಾವೆಲ್ಲ ಸಣ್ಣ ವಯಸ್ಸಲ್ಲಿ ನಮ್ಮ ಪಾಡಿಗೆ ನಾವು ಓದಲಿಲ್ವಾ, ಈಗಿನ ಮಕ್ಳಿಗೆ ಏನು ಓದೋಕ್ಕೆ ಅಂತಾರೆ. ಆದರೆ ಈಗಿನ ಮಕ್ಕಳಿಗೆ ಅವ್ರು ಹುಟ್ಟಿದಾಗಿಂದನೇ ನಾವು ಅವ್ರ ಕೈಯಲ್ಲಿ ಒಂದು ಆ್ಯಟಮ್ ಬಾಂಬ್ ಇಡ್ತಾ ಇದ್ದೀವಲ್ವ, ಮೊಬೈಲ್ ಅನ್ನೋ ಒಂದು ಆ್ಯಟಮ್ ಬಾಂಬ್ನ. ಮಕ್ಕಳು ಸ್ಕೂಲು ಅಥವಾ ಪಿ ಯು ಸಿನೇ ಕೂಡ ಆಗಲಿ ಅಥವಾ ಡಿಗ್ರಿನೇ ಆಗಲಿ, ಅವರು ಕಾಲೇಜು ಅಥವಾ ಸ್ಕೂಲಿಂದ ಬಂದಮೇಲೆ ರಿಲ್ಯಾಕ್ಸ್ ಆಗಿ ಎಲ್ಲ ಆದಮೇಲೆ ಓದೋದಕ್ಕೆ ಅಂತಲೇ ಒಂದು ಸಮಯನ ನೀವು ಕೊಡಬೇಕು ಮಕ್ಕಳಿಗೆ. ಈ ಟೈಮಿಂದ ಈ ಟೈಮು ನಿನಗೆ ಸ್ಟಡಿ ಟೈಮ್ ಅಂತ. ಆ ಸ್ಟಡಿ ಟೈಮಲ್ಲಿ ಕುತ್ಕೊಂಡಾಗ ಅವರು ಸ್ಕೂಲಲ್ಲಿ ಏನೇನು ಮಾಡಿದ್ರು, ಅದನ್ನು ನೀನೇನು ಮಾಡ್ತಿದ್ಯಾ, ಹೋಮ್ವರ್ಕ್ ಇದೆಯಾ, ಹೋಮ್ವರ್ಕ್ ಯಾವ್ಯಾವ ಸಬ್ಜೆಕ್ಟಲ್ಲಿದೆ, ಬೇಗ ಬೇಗ ಮುಗಿಸು, ಬೇಗ ಹೋಮ್ವರ್ಕ್ ಆಯಿತಾ, ಓಕೆ ಇವತ್ತು ಯಾವ್ಯಾವ ಪಾಠ ಮಾಡಿದ್ರು, ಇದನ್ನು ಓದಿದ್ಯಾ ಅದನ್ನು ಓದಿದ್ಯಾ ಅಂತ ಪೇರೆಂಟ್ಸ್ ಕೂತ್ಕೊಂಡು ಮಾತಾಡಬೇಕು. ಆಮೇಲೆ ಈಗಿನ ಮಕ್ಕಳಲ್ಲಿ ಡೈವರ್ಷನ್ಸ್ ಜಾಸ್ತಿ ಇರೋದ್ರಿಂದ ಫೋನು, ಇದು ಲ್ಯಾಪ್ಟಾಪ್ಗಳು ಇದನ್ನೆಲ್ಲ ಯೂಸ್ ಮಾಡಿ ಡೈವರ್ಟ್ ಮಾಡ್ಕೊಳ್ತಾರೆ, ಡಿಸ್ಟ್ರ್ಯಾಕ್ಟ್ ಮಾಡ್ಕೊಳ್ತಾರೆ ಮೈಂಡ್ಗೆ. ಆದ್ದರಿಂದ ಮಕ್ಕಳ ಹತ್ರ ಬರ್ಸೋದು ತುಂಬಾ ಇಂಪಾರ್ಟೆಂಟು. ಎಷ್ಟು ಜಾಸ್ತಿ ಬರೆದ್ರೆ ಅಷ್ಟು ಜಾಸ್ತಿ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಅದಕ್ಕೇ ನಾವು ಕೂಡ ನಮ್ಮ ಸ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸಲ್ಲೆಲ್ಲ ಕೂಡ ಬರೆಯೋದು ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ. ಸೊ ಈಗ ಮಕ್ಕಳ ಹತ್ರ ಬರ್ಸೋದು ತುಂಬ ತುಂಬ ಮುಖ್ಯವಾಗಿದೆ. ಕೆಲವು ಮಕ್ಕಳಿಗೆ ಆನ್ಸರ್ ಗೊತ್ತಿರುತ್ತೆ, ಆದರೆ ಅದನ್ನು ಹೇಗೆ ಬರೀಬೇಕು, ಯಾವ ರೀತಿಲಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಹಾಗಾಗಿ ತಪ್ಪು ಉತ್ತರಗಳು ಬರೆಯೋದು, ಕಡಿಮೆ ಮಾರ್ಕ್ಸ್ ಬರೋದು, ಹೀಗೆಲ್ಲ ಆಗ್ತಾ ಇರುತ್ತೆ. ಅದು ಕೋವಿಡ್ ಬಂದಮೇಲಂತೂ ತುಂಬ ಮಕ್ಕಳಿಗೆ ಇದು ಆಗ್ತಾ ಇರೋದು ಸಹಜ. ಮಕ್ಕಳಿಗೆ ಡೈರಿ ಬರೆಯೋದನ್ನು ಅಭ್ಯಾಸ ಮಾಡಿಸಿ ಫಸ್ಟು. ಅವ್ರ ಸ್ಕೂಲ್ ಮಕ್ಕಳಾಗಲಿ ಕಾಲೇಜ್ ಮಕ್ಕಳಾಗಲಿ ಅವತ್ತಿನ ದಿನ ಏನೆಲ್ಲ ಮುಖ್ಯವಾಗಾಯಿತು, ಯಾರೆಲ್ಲ ಬೈದರು, ಯಾರೆಲ್ಲ ಬೇಜಾರು ಮಾಡಿದ್ರು, ಯಾರಿಂದ ಖುಷಿ ಆಯಿತು, ಯಾರಿಂದ ಸಂತೋಷ ಆಯಿತು, ಫ್ರೆಂಡ್ಸ್ ಜೊತೆ ಹೇಗಿದ್ರು, ಅವರ ಫೀಲಿಂಗ್ಸ್ ಏನಿದೆಯೋ. ಯಾಕೆಂದರೆ ಈಗಿನ ಮಕ್ಕಳಲ್ಲಿ ಫೀಲಿಂಗ್ಸ್ನ ಹಂಚ್ಕೊಳ್ಳೋ ಒಂದು ಅಭ್ಯಾಸನೇ ಇಲ್ಲ. ಏನೇ ಇರಲಿ ಎಲ್ಲ ಫೋನ್ಗಳು, ಸೋಷಿಯಲ್ ಮೀಡಿಯಾಗಳು ಈ ರೀತಿ ಇದ್ದಾರೆ. ಆದ್ದರಿಂದ ಅಟ್ಲೀಸ್ಟ್ ಅವರ ಒಂದು ಭಾವನೆಗಳನ್ನು ಒಂದು ಬುಕ್ಕಲ್ಲಾದರೂ ವ್ಯಕ್ತಪಡಿಸಲಿ. ಆದ್ದರಿಂದ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ ಅವ್ರ ಎಜುಕೇಷನ್ಗೂ ತುಂಬ ಮುಖ್ಯ ಆಗುತ್ತೆ. ಅದಕ್ಕೆ ಮೊದಲು ಈ ಕೆಲಸನ ಮಾಡಿಸಿ ನಿಮ್ಮ ಮಕ್ಕಳ ಕೈಯಲ್ಲಿ. ಆಮೇಲೆ ತಂದೆ ತಾಯಿ ಮಕ್ಕಳ ಜೊತೆ ಸ್ವಲ್ಪ ಕ್ಲೋಸ್ನೆಸ್ನ ಬೆಳೆಸ್ಕೋಬೇಕು. ಈಗಿನ ಮಕ್ಕಳಾಗಲಿ ದೊಡ್ಡವರಾಗಲಿ ಈ ಕ್ಲೋಸ್ನೆಸ್ಸೇ ಬಿಟ್ಟು ಹೋಗ್ತಾ ಇದೆ. ದೊಡ್ಡವರು ಅವರು ಫೋನಲ್ಲಿ ಬ್ಯುಸಿ, ಮಕ್ಕಳು ಇವರು ಫೋನಲ್ಲಿ ಬ್ಯುಸಿ, ಅಥವಾ ಮನೇಲಿದ್ದರೆ ಟಿ ವಿ ನೋಡೋಕ್ಕೆ ಬಿಡ್ತಾಯಿಲ್ಲ ಅಂತ ಆಡೋಕ್ಕೆ ಹೋಗ್ರು ಅಂತ ರೋಡಿಗೆ ಕಳಿಸ್ಬಿಡೋದು, ಇದೆಲ್ಲ ಮಾಡ್ತಾರೆ. ನಾನು ನನ್ನ ಮನೆಯಲ್ಲಿ ಮನೆ ಹತ್ರ ಅಕ್ಕಪಕ್ಕದಲ್ಲಿ ನೋಡ್ತಾ ಇರೋದನ್ನು ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ.
ನಾವು ಮಕ್ಕಳಿಗೆ ಸಮಯ ಕೊಡಬೇಕು. ನಮ್ಮ ಮಕ್ಕಳು ಅವರು ಅಲ್ವಾ, ಅವ್ರ ಮನಸ್ಸಲ್ಲಿರೋದನ್ನ ಅವ್ರು ಬಂದು ಎಲ್ಲ ಓಪನ್ ಆಗಿ ನಮ್ಮ ಹತ್ರ ಹೇಳ್ಕೊಳ್ಳೋ ಕ್ಲೋಸ್ನೆಸ್ ಇರಬೇಕು. ಚಿಕ್ಕ ವಯಸ್ಸಿಂದ ಅದು ಬಂದ್ಬಿಟ್ಟಾಗ ಟೀನೇಜಲ್ಲೂ ಅದು ಬರುತ್ತೆ, ಕಾಲೇಜ್ ಮಕ್ಳಿಗೂ ಅದು ಬರುತ್ತೆ. ಅದು ಬಂದಾಗ ಏನಾಗುತ್ತೆ, ಅವ್ರ ಮನಸ್ಸಲ್ಲೇ ಎಲ್ಲ ಹಾಕಿ ಒಂಥರ ಮನಸ್ಸನ್ನು ಕ ಇದು ತಿಪ್ಪೆ ಥರ ಮಾಡ್ಕೊಂಡಿರ್ತಾರೆ, ಕಸದ ತಿಪ್ಪೆ ಥರ ಮಾಡ್ಕೊಂಡಿರ್ತಾರೆ ಎಲ್ಲ ಹಾಕ್ಕೊಂಡು. ಸೊ ಬೇಗ ಡಿಪ್ರೆಷನ್ಗಳಿಗೆ ಹೋಗ್ತಾ ಇದ್ದಾರೆ. ನಾನು ರೀಸೆಂಟಾಗಿ ನೋಡಿದೆ, ಹೈಸ್ಕೂಲ್ ಮಕ್ಕಳು ಒಂಬತ್ತನೇ ಕ್ಲಾಸ್ ಮಗು ಡಿಪ್ರೆಷನ್ಗೆ ಹೋಗಿದೆ, ಅದಕ್ಕೆ ಕೌನ್ಸಿಲಿಂಗು. ಇನ್ನೊಂದು ಪಿ ಯು ಸಿ ಮಗು, ಅದಕ್ಕೆ ಡಿಪ್ರೆಷನ್ನು, ಅದಕ್ಕೋಗಿ ಕೌನ್ಸಿಲಿಂಗು. ನನಗೆ ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ, ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಏನು ಕೌನ್ಸಿಲಿಂಗ್ ಅವ್ರಿಗೆ? ನಾವೆಲ್ಲ ಆ ವಯಸ್ಸಲ್ಲಿ ಅವಾಗ ಹೇಗಿದ್ವಿ ಏನೂ ಗೊತ್ತಿಲ್ಲ. ಮನೆಯಲ್ಲಿ ಕಾಲೇಜ್ಗೆ ಹೋಗು, ಸ್ಕೂಲ್ಗೆ ಹೋಗು ಅಂತಾರೆ, ಹೋಗೋದು ಬರೋದು, ಫ್ರೆಂಡ್ಸ್ ಜೊತೆ ಆಟ ಆಡೋದು, ತಿನ್ನೋದು, ಮಲ್ಗೋದು ಅಷ್ಟೇ. ಬಟ್ ಈಗಿನ ಮಕ್ಕಳಲ್ಲಿ ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಡಿಪ್ರೆಷನ್? ಯಾಕೆ ಅಂದರೆ ಪೇರೆಂಟ್ಸ್ ಜೊತೆ ಕ್ಲೋಸ್ನೆಸ್ ಇಲ್ಲ. ದೊಡ್ಡವರಲ್ಲಿ ಅವರ ಬ್ಯುಸಿ ಲೈಫಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ. ಆಗ ಆ ಒತ್ತಡದಿಂದ ಮನೆಗೆ ಬರ್ತಾರೆ. ಈಗಿನ ಪೇರೆಂಟ್ಸ್ ಎಲ್ಲ ತುಂಬ ಜನ ತಂದೆ ತಾಯಿ ಇಬ್ಬರು ವರ್ಕಿಂಗ್ ಇರ್ತಾರೆ, ಕೆಲಸದಿಂದ ಬರ್ತಾರೆ, ಮಕ್ಕಳು ಬಂದಿರ್ತಾರೆ, ಎಲ್ಲರೂ ಬ್ಯುಸಿ ಲೈಫಿಂದ ಬಂದು ಈವ್ನಿಂಗ್ ರಿಲ್ಯಾಕ್ಸ್ ಆಗೋ ಟೈಮೇ ತುಂಬ ಮುಖ್ಯ. ಎಲ್ಲರೂ ಅವ್ರವ್ರ ಬ್ಯುಸಿ ಲೈಫಿಂದ ಬಂದಿರ್ತಾರೆ, ಕುತ್ಕೊಂಡು ಎಲ್ಲರೂ ಫ್ಯಾಮಿಲಿ ಫುಲ್ಲು ಮನಸ್ಸು ಬಿಚ್ಚಿ ಮಾತಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ. ಆ ಪುಟ್ಟ ಕಂದಮ್ಮಗಳ ಮನಸ್ಸಲ್ಲಿ ಏನಿದೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಅವರು ನಮ್ಮ ಮಕ್ಕಳು, ನಾವು ಹೆತ್ತಿರೋ ಮಕ್ಕಳು, ಅವ್ರ ಮನಸ್ಸಲ್ಲಿ ಏನಾಗ್ತಾ ಇದೆ ಅನ್ನೋದು ನಮಗೆ ಗೊತ್ತಿರಬೇಕು ಅಲ್ವಾ? ಆದರೆ ದೊಡ್ಡವರು ಇದರವರು ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತಾರೆ, ಟಿ ವಿ ನೋಡ್ತಾ ಇರ್ತಾರೆ, ಅಥವಾ ಬೇರೆ ಏನೋ ಯಾವುದೋ ಅವ್ರವ್ರದ್ದು ಕೆಲಸ ಎಲ್ಲ ಅವ್ರಲ್ಲಿ ಬ್ಯುಸಿ ಇರ್ತಾರೆ. ಮಗು ಮಾತಾಡೋಕ್ಕೆ ಬಂದರೆ ಹೋಗಿ ಓದ್ತೀಯಾ ಇಲ್ವಾ ಅಂತ ಬೈದು ಕಳಿಸೋದು, ಇದೆಲ್ಲ ಮಾಡ್ತಿರ್ತಾರೆ. ಆಗ ಆ ಮಕ್ಕಳು ಅವ್ರ ಮನಸ್ಸಲ್ಲಿರೋದು ಒಂದು ಕಡೆ ಪೇರೆಂಟ್ಸ್ ಜೊತೆನೂ ಹಂಚ್ಕೊಳ್ಳೋಕ್ಕಾಗಲ್ಲ, ಬೇರೆ ಯಾರ ಜೊತೆನೂ ಹಂಚ್ಕೊಳ್ಳೋಕ್ಕಾಗಲ್ಲ. ಇನ್ನೇನಾಗುತ್ತೆ, ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಆ ರೀತಿ ಆಗುತ್ತೆ. ಹೀಗೆ ಮಾತಾಡ್ತಾ ಹೋದರೆ ನಾನು ಮೇನ್ ಟಾಪಿಕ್ಕಿಂದ ಡೈವರ್ಟ್ ಆಗಿಬಿಡ್ತೀನಿ. ಸೊ ಈಗ ಸ್ವಿಚ್ ವರ್ಡ್ ವಿಷಯಕ್ಕೆ ಬಂದರೆ, ನಿಮ್ಮ ಮನೆಯಲ್ಲಿ ಮಕ್ಕಳು ಓದೋ ವಿಷಯದಲ್ಲಿ ಸ್ವಲ್ಪ ಡಲ್ ಆಗಿದ್ದರೆ, ಅಥವಾ ನಿಮಗೆ ಅವ್ರು ಏನು ಓದ್ತಾ ಇದ್ದಾರೆ ಅದಕ್ಕಿಂತ ಬೆಟರಾಗಿ ಓದಲಿ ಆ ಮಕ್ಕಳು ಅಂತ ಇದ್ದರೆ, ಆ ಮಕ್ಕಳಿಗೆ ನೀವು ಹೇಳ್ಕೊಡ್ಬೇಕಾದಂಥ switch word slow care victory charm. Slow care victory charm. ಈ ಒಂದು ವರ್ಡನ್ನು, ಈ ಒಂದು ಸ್ವಿಚ್ ವರ್ಡನ್ನು ಸ್ಲೋ ಕೇರ್ ವಿಕ್ಟ್ರಿ ಚಾರ್ಮ್ ಅನ್ನೋದನ್ನು ನಿಮ್ಮ ಮಕ್ಕಳ ಕೈಯಲ್ಲಿ ಇಪ್ಪತ್ತೆಂಟು ಸಲ, ಬೆಳಗ್ಗೆ ಇಪ್ಪತ್ತೆಂಟು ಸಲ ನಿದ್ದೆ ಎದ್ದ ತಕ್ಷಣ ಮಲಗೋಕೆ ಮುಂಚೆ ಇಪ್ಪತ್ತೆಂಟು ಸಲ ಚಾಂಟ್ ಮಾಡ್ಕೊಳಕ್ಕೆ ಹೇಳಿ. ದಿನ ಇದನ್ನು ಚಾಂಟ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಆಟೋಮೆಟಿಕ್ಕಾಗಿ ಫೋಕಸ್ಸು ಸ್ಟಡೀಸ್ ಮೇಲೆ ಬರುತ್ತೆ. ಅವರ ಮಾರ್ಕ್ಸು ಇವಾಗ ಏನು ತೆಗಿತಾ ಇದ್ದಾರೋ ಅದಕ್ಕಿಂತ ಜಾಸ್ತಿ ತೆಗಿಯೋಕ್ಕೆ ಶುರು ಮಾಡ್ತಾರೆ.
ಈ ಸ್ವಿಚ್ ವರ್ಡ್ ಏನಾಗುತ್ತೆ, ಅವ್ರ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆದಾಗ ಅವ್ರ ಮೇಲೆ ಅವ್ರಿಗೆ ಒಂದು ನಂಬಿಕೆ ಬರುತ್ತೆ. ಓಕೆ, ಈಗ ನಾನು ಈ ಸಬ್ ನಾನು ಈ ವರ್ಡ್ ಯೂಸ್ ಮಾಡಿದ್ದೀನಿ, ನನಗೆ ಎಲ್ಲ ನೆನಪಿರುತ್ತೆ ಅಂತ ಅವ್ರು ಓದಿದೋ ಓದಿರೋದೆಲ್ಲವೂ ನೆನಪಿರುತ್ತೆ ಆ ಮಕ್ಕಳಲ್ಲಿ. ಹಾಗೆ ಬರೀತಾರೆ, ಒಳ್ಳೆ ಮಾರ್ಕ್ಸನ್ನು ತಗೋತಾರೆ. ಈ ಓದೋದ್ರ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲದೇ ಇರೋ ಮಕ್ಕಳಲ್ಲಿ ಕೂಡ ನಾನು ಓದಬೇಕು ಅನ್ನೋ ಒಂದು ಉತ್ಸಾಹ ಬರುತ್ತೆ. ನಾನಿದನ್ನು ನನ್ನ ಕಣ್ಣಾರೆ ನೋಡಿದ್ದೀನಿ. ಪ್ರಿ ರೀಸೆಂಟಾಗಿ ಎಕ್ಸಾಮ್ಸ್ ಆಯ್ತಲ್ವ, ಆ ಎಕ್ಸಾಮ್ ಟೈಮಲ್ಲಿ ತುಂಬ ಜನ ಮಕ್ಕಳಿಗೆ ಹೇಳಿದ್ದೆ. ಅವರು ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಈ ಸಲ ಒಳ್ಳೆ ಮಾರ್ಕ್ಸ್ ಬಂದಿದೆ, ಓದೋದ್ರ ಮೇಲೆ ಇಂಟ್ರೆಸ್ಟ್ ಬಂದಿದೆ ನಮ್ಮ ಮಕ್ಕಳಿಗೆ ಅಂತ. ಇನ್ನೊಂದು ಸ್ವಿಚ್ ವರ್ಡ್ ಏನಂದರೆ reach first rank divine, reach first rank divine. ಈ ಎರಡೂ ಸ್ವಿಚ್ ವರ್ಡ್ಸು ನಿಮ್ಮ ಮಕ್ಕಳ ಕೈಯಲ್ಲಿ ಹೇಳಿಸ್ಬಿಡಿ, ಆಮೇಲೆ ನೋಡಿ ಏನಾಗುತ್ತೆ ಅಂತ. ನಿಮಗೆ ಆಶ್ಚರ್ಯ ಆಗೋ ರೀತಿಲಿ ಅವರ ಒಂದು ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಇರುತ್ತೆ. ಆದರೆ ನೀವು ಮಾತ್ರ ಮಾನಿಟರ್ ಮಾಡೋದನ್ನು ಮರಿಬೇಡಿ. ಕೆಲವರು ಮಕ್ಕಳು ತಂದೆ ತಾಯಿ ಮಾತು ಕೇಳಲ್ಲ, ಅಂದರೆ ಕೆಲವರು ಒಳ್ಳೆ ಮಕ್ಕಳು ಇರ್ತಾರೆ, ಆದರೆ ಇದ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ನಾನು ಇದನ್ನು ಹೇಳಲ್ಲ, ಆ ಥರ ಎಲ್ಲ ಇರ್ತಾರಲ್ಲ. ಆಗ ಆ ಪೇರೆಂಟ್ಸ್ಗೆ ಬೇಜಾರಾಗುತ್ತೆ, ಅಯ್ಯೋ ಎಷ್ಟು ಒಳ್ಳೆ ಮಗು ಆದರೆ ಇದನ್ನೆಲ್ಲ ಹೇಳಲ್ಲ ಅಂತನಲ್ಲ, ಏನು ಮಾಡೋದು ಅಂತ. ಹಾಗಿದ್ದಾಗ ನೀವೇ ಮಾಡಿ, ನಿಮ್ಮ ಮಗು ಹೆಸರು ಹೇಳ್ಕೊಂಡು ಈ ಸಲ ಆ ಮಗು ಚೆನ್ನಾಗಿ ಓದುತ್ತೆ, ಯಾವಾಗಲೂ ತೆಗೆಯೋಕ್ಕಿಂತ ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗೆಯುತ್ತೆ, ಸ್ಟಡೀಸ್ ಮೇಲೆ ಫೋಕಸ್ ಇರುತ್ತೆ ಅಂತೆಲ್ಲ ಅಂದ್ಕೊಂಡು ನೀವು ಆ ವರ್ಡ್ಸನ್ನು ಹೇಳ್ಕೊಂಡಾಗ ಆ ಎನರ್ಜಿ ಆ ಮಕ್ಕಳಿಗೆ ಬಂದೇ ಬರುತ್ತೆ ಕಣ್ ಖಂಡಿತ. ಮಕ್ಕಳಿಗೆ ನೀರು ಕೊಡ್ತೀರಲ್ವಾ, ಆ ನೀರನ್ನು ನೀವು ಕೈಯಲ್ಲಿ ಇಟ್ಕೊಂಡು slow care victory charm, slow care victory charm ಅಂತ ಇಪ್ಪತ್ತೆಂಟು ಸಲ ಹೇಳ್ಕೊಂಡು ಮನಸ್ಸಲ್ಲಿ ನಿಮ್ಮ ಇಂಟೆನ್ಷನ್ ಏನಿದೆ ಹೇಳ್ಕೊಳ್ಳಿ. ನೀನು ಚೆನ್ನಾಗಿ ಓದ್ತೀಯಾ, ಓದೋದ್ರ ಮೇಲೆ ಇಂಟ್ರೆಸ್ಟ್ ಬರುತ್ತೆ ನಿನಗೆ. ರ ಇವಾಗ ಏನು ಇವಾಗ ಏನಾದರೂ ಅವ್ರು ಆ್ಯಾವ್ರೇಜ್ ಆಗಿದ್ದರೆ ನೆಕ್ಸ್ಟು ಫಸ್ಟ್ ಫಸ್ಟ್ ಕ್ಲಾಸಲ್ಲಿ ನೀವು ಒಂದು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಅಷ್ಟು ತೆಗಿತೀಯಾ ಅಥವಾ ಏಯ್ಟಿ ಪರ್ಸೆಂಟ್, ಆ ರೀತಿ ಒಂದೊಂದು ಸ್ಟೆಪ್ಪೇ ಹತ್ತೋ ಥರ ನೀವು ಹೇಳ್ಕೊಂಡು ಆ ನೀರನ್ನು ಕೊಡ್ತಾ ಹೋಗಿ ಆ ಮಗುಗೆ. ಆಗ ಖಂಡಿತ ಇದು ವರ್ಕ್ ಆಗುತ್ತೆ. ನೀವು ಮಗು ಸ್ಕೂಲಲ್ಲಿದ್ದಾಗಲೇ ಕೂಡ ಅದನ್ನು ಹೇಳ್ಕೊಂಡು ಇಟ್ಟಿರ್ಬೋದು. ಮಗು ಮನೆಗೆ ಬಂದಮೇಲೆ ಮಗುವಿಗೆ ಆ ನೀರು ಕೊಡ್ಬೋದು ಕುಡಿಯೋದಕ್ಕೆ. ಆ ನೀರಿಗೆ ಅಬ್ಸಾರ್ಪ್ಷನ್ ಒಂದು ಪವರ್ ಇರೋದ್ರಿಂದ ನೀವು ಹೇಳಿರೋದೆಲ್ಲ ನೀರು ಅಬ್ಸಾರ್ಬ್ ಆಗಿರುತ್ತೆ. ಆ ನೀರು ಮಗು ಕುಡಿಯೋದ್ರಿಂದ ಮಗುವನ್ನು ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಇದು ಕಾಲೇಜ್ ಮಕ್ಳಿಗೂ ಅಪ್ಲೈ ಆಗುತ್ತೆ. ಕಾಲೇಜ್ ಮಕ್ಕಳಂತೂ ನಾವು ಹೇಳಿದ್ದು ಒಂಚೂರು ಕೇಳಲ್ಲ ಅಲ್ವಾ. ನೀವು ಹೇಳಿದ್ದು ನಿಮ್ಮ ಮಗ್ ಮಕ್ಕಳು ಕೇಳೋರಾಗಿದ್ದರೆ ಆ ಕಾಲೇಜ್ ಮಕ್ಕಳಲ್ಲಿನೂ ಇದನ್ನು ಹೇಳ್ಕೊಳ್ಳೋಕೆ ಹೇಳಿ. ಅವ್ರು ಹೇಳ್ಕೊಂಡ್ರೆ ಫೈನ್, ಹೇಳ್ಕೊಂಡಿಲ್ಲ ಅಂದರೆ ನಾವು ಅವ್ರಿಗಿಂತ ಕಿಲಾಡಿಗಳಲ್ವಾ ತಂದೆ ತಾಯಂದರು. ನಾವು ಈ ರೀತಿ ಅವ್ರ ಅವ್ರಿಗೆ ಒಂದು ತಲೆಗೆ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಈ ರೀತಿ ಫೀಡ್ ಮಾಡೋಣ ಅಷ್ಟೇ.
ಅವ್ರಿಗೆ ಕ್ಯಾರಿಯರ್ ಕಟ್ಟೋವಾಗಲೂ ಕೂಡ ನೀವು ಅನ್ಕೋಬೋದು ಸ್ನೇಹಿತರೆ, ಈ ಥರ ಸ್ಲೋ ಕೇರ್ ವಿಕ್ಟ್ರಿ ಚಾರ್ಮ್ ಅಂತ ಮನಸ್ಸಲ್ಲಿ ನಿನಗೆ ಎಜುಕೇಷನ್ ಮೇಲೆ ತುಂಬ ಇಂಟ್ರೆಸ್ಟ್ ಬರುತ್ತೆ, ಇವತ್ತೇನೇನು ಪಾಠ ಹೇಳ್ಕೊಡ್ತಾರೋ ಅದೆಲ್ಲ ನಿನಗೆ ನೀಟಾಗಿ ಅರ್ಥ ಆಗುತ್ತೆ, ನೀನು ಆ ಪಾಠ ಹೇಳ್ಕೊಡುವಾಗ ಗಮನ ಕೊಟ್ಟು ಕೇಳ್ತೀಯಾ ಅಂತೆಲ್ಲ ಅಂದ್ಕೊಂಡು ಆ ನೀವು ಬಾಕ್ಸ್ ರೆಡಿ ಮಾಡೋ ಅಷ್ಟೊತ್ತು ಸ್ಲೋ ಕೇರ್ ವಿಕ್ಟ್ರಿ ಚಾರ್ಮ್ ಅಂತ ನಂಬಿಕೆಯಿಂದ ಹೇಳ್ಕೊಳ್ತಾ ಇದ್ದರೆ ಆ ಫುಡ್ಡು ಏನಿದೆ ನೀವು ಪ್ಯಾಕ್ ಮಾಡೋ ಫುಡ್ಡು ಅದು ಎನರ್ಜೈಸ್ ಆಗುತ್ತೆ. ಆ ಫುಡ್ಡನ್ನು ಮಗು ತಿನ್ನೋದ್ರಿಂದ ಆ ಮಗುಗೆ ಖಂಡಿತ ಆ ಎನರ್ಜಿ ರೀಚ್ ಆಗುತ್ತೆ. ಮಕ್ಕಳು ತಗೊಂಡು ಹೋಗೋ ಸ್ಕೂಲ್ ಬ್ಯಾಗಲ್ಲಿ ಕೂಡ ಬರೆದು ಇಟ್ಬಿಡ್ಬೋದು. ಬರೆದು ಬೇಕಾದ್ರೆ ಬ್ಯಾಗ್ ಒಳಗಡೆ ಎಲ್ಲಾದರೂ ಅಂಟಿಸ್ಬಿಟ್ಟು ಅದ್ರ ಮೇಲೆ ಒಂದು ಪೇಪರ್ ಅಂಟಿಸ್ಬಿಟ್ಟು ಕವರ್ ಅಂಟಿಸ್ಬಿಟ್ರು ಅದು ಯಾವಾಗಲೂ ಬ್ಯಾಗಲ್ಲೇ ಕೂಡ ಇರುತ್ತೆ, ಸ್ಲೋ ಕೇರ್ ವಿಕ್ಟ್ರಿ ಚಾರ್ಮ್ ಅಂತ. ಅಥವಾ ಒಂದು ಪೇಪರಲ್ಲಿ ಬರೆದು ದಿಂಬು ಕೆಳಗೆ, ಆ ಮಗು ಮಲ್ಕೊಳ್ಳೋ ದಿಂಬು ಕೆಳಗೆ ಕೂಡ ಇಡ್ಬೋದು ಸ್ಲೋ ಕೇರ್ ವಿಕ್ಟ್ರಿ ಚಾರ್ಮು. ಮತ್ತು reach first class divine, first rank divine ನಾವು ಅದನ್ನು ಅಷ್ಟೇ ಬರೆದು ಪಿಲ್ಲೋ ಕೆಳಗಡೆ ಇಡ್ಬೋದು ಅಥವಾ ಬ್ಯಾಗಲ್ಲಿ ಕೂಡ ಇಡ್ಬೋದು. ಸೊ ಇದು ಸ್ನೇಹಿತರೆ ಮಕ್ಕಳಿಗೋಸ್ಕರ ಇರುವಂಥ ಸ್ವಿಚ್ ವರ್ಡ್. ಈ ಸ್ವಿಚ್ ವರ್ಡನ್ನು ಯೂಸ್ ಮಾಡಿಕೊಂಡು ಎಲ್ಲ ಮಕ್ಕಳು ಚೆನ್ನಾಗಿ ಓದಲಿ, ಒಳ್ಳೆ ರ್ಯಾಂಕ್ ತೆಗಿಲಿ ಅಂತ ಮನಸ್ಫೂರ್ತಿಯಾಗಿ ಹಾರೈಸ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.